ಮಾಮೂಲಿ ಸೈಕಲ್ ತೊಗೊಳ್ಳೋಣ ಸರ್. ಈ ಸೈಕಲ್ ಬಗ್ಗೆ ಹೇಳಿ.
ಸರ್, ಇದು ಎಲೆಕ್ಟ್ರಿಕ್ ಸೈಕಲ್ ಇದು.
ಓ, Shock ಹೊಡಿಯುತ್ತಾ?
ಸರ್, ಇದು ಪೆಡಲ್ ಮಾಡ್ಬೋದು, ಜೊತೆಲಿ ಬ್ಯಾಟ್ರಿಯಲ್ಲಿ ರನ್ ಆಗುತ್ತೆ ಇದು.
ಹೌದಾ? ಹಂಗೆ ದುಬೈಗೆ ಹೋಗ್ಬೇಕಂದಿದ್ವಲ್ಲ, ಇದ್ರಲ್ಲಿ ಹೋಗ್ಬಿಡೋಣ.
ಯಾವ ಇವು ಇವೆಲ್ಲ? ಇದರಲ್ಲಿ ಡಿಸ್ಪ್ಲೇನು ಬರುತ್ತೆ ಸರ್.
ಹಂಗಿರ್ ಬಾಹುಬಲಿ ಮೂವಿ ನೋಡ್ಬೋದಾ ಸರ್?
ಸರ್, ಬರೀ ಎಲೆಕ್ಟ್ರಿಕ್ ಅಲ್ಲ, ಗೇರು ಇದೆ.
ಓ, ತ್ರೀ ನೈಂಟಿ ಸಿ ಸಿನಾ?
ಸರ್, ಇದರಲ್ಲಿ ಮುಂದೆ ಲೈಟ್ ಬರುತ್ತೆ ಸರ್, ಇನ್ಬಿಲ್ಡು.
ನಮ್ಮ ಮನೆ ಕಾಡಲ್ಲಿ ಇದೆ ಅನ್ಸುತ್ತೆ. ಎಲ್ಲ ಬಿಡಿ ಸರ್, ಟೋಟಲಿ ಕೇಳಿಸ್ಕೊಂಡೆ. ಪ್ರೈಸ್ ಏನಿದೆ ಸರ್ ಇದ್ರದ್ದು?
ಸರ್, ಇದು ಪ್ರೈಸ್ ಇರೋದು ಫಿಫ್ಟಿ ಫೋರ್ ತೌಸಂಡು
ಒಂದಕ್ಕ ನಾಲ್ಕ? ಒಂದಕ್ಕ ನಾಲ್ಕಕ್ಕ?
ಒಂದಕ್ಕೆ ಸರ್.
ಸರ್ ಏನ್ ಹೇಳ್ತೀರಾ ಸರ್? ಆ ಸೈಕಲ್ ಪ್ರೈಸ್ ಏನು?
ಸರ್, ಅದು ಫೈವ್ ತೌಸಂಡ್ ಆಗುತ್ತೆ.
ಆ ಸೈಕಲ್ ಪ್ರೈಸಿಗೆ ಈ ಸೈಕಲ್ ಬರಲ್ವಾ?
ಹಾಂ, ಒಂದು ನಿಮಿಷ ಸರ್.
ಹಾಂ ಸರ್, ಬರ್ತಾವ್ರ ಮಚ್ಚ, ಆ ಸೈಕಲ್ ತಗೊಂಬಿಡೋಣ.
ನಡ್ರಿ ನನ್ನ ಮಕ್ಕಳ ಆಚೆ. ಏನಿದು ಕತ್ಮೀರಿ ವ್ಯಾಪಾರನ ಇದು?
ನಮ್ಮ ಬಜೆಟ್ಗೆ ಏನು ಸಿಗ್ತಾ ಇಲ್ಲ ಅನ್ಸುತ್ತೆ.